Praise the lord. ಪ್ರೀತಿಯ ದೇವರ ಜನರೇ, ದೇವರ ವಾಕ್ಯವು ನಮಗೆ ಪ್ರತಿದಿನ ಮತ್ತು ಪ್ರತಿ ಕ್ಷಣವೂ ಕೂಡ ನಿರೀಕ್ಷೆಯಾಗಿದೆ. ಬನ್ನಿ ಹಾಗಾದರೆ ಈ ದಿನದ ಕೃಪೆಯ ವಾಗ್ದಾನವನ್ನು ಧ್ಯಾನಿಸೋಣ. ಜ್ಞಾನೋಕ್ತಿಗಳು ಎಂಟು ಮೂವತ್ತೈದು, ಯಾವನು ನನ್ನನ್ನು ಹೊಂದುತ್ತಾನೋ ಅವನು ಜೀವವನ್ನು ಹೊಂದುತ್ತಾನೆ. ಪ್ರಿಯ ದೇವ ಜನರೇ, ನಾನೇ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದೇನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡಬಹುದು. ಪ್ರಿಯ ದೇವ ಜನರೇ, ದೇವರನ್ನು ನಂಬಿರುವ ನಾವು ದುಷ್ಟರ ಮಾರ್ಗವನ್ನು ಅನುಸರಿಸದೆ, ಲೋಕದ ಕಾರ್ಯಗಳಿಗೆ ಮನಸ್ಸು ಕೊಡದೆ ಮತ್ತು ಸೈತಾನನ ವಂಚನೆಗೆ ಒಳಗಾಗದಂತೆ ದೇವರ ವಾಕ್ಯವನ್ನು ನಾವು ಅನುಸರಿಸುವಾಗ ಮತ್ತು ದೇವರ ವಾಕ್ಯವನ್ನು ನಾವು ಅಂಗೀಕರಿಸುವಾಗ ದೇವರ ಜೀವವನ್ನು ಹೊಂದಲು ಸಾಧ್ಯವಾಗುತ್ತದೆ. ನಾವು ದೇವರ ವಾಕ್ಯದಲ್ಲಿ ನಾವು ನೋಡಬಹುದು, ನನ್ನ ಮಾರ್ಗವನ್ನು ಅನುಸರಿಸುವವರು ಧನ್ಯರೇ ಸರಿ ಎಂಬುದಾಗಿ. ಪ್ರಿಯರೇ, ಕೀರ್ತನೆಗಳು ತೊಂಬತ್ತೊಂದು ಒಂಬತ್ತರಲ್ಲಿ ನಾವು ನೋಡಬಹುದು, ಪರಾತ್ಪರನನ್ನು ನಿವಾಸ ಸ್ಥಾನ ಮಾಡಿಕೊಂಡಿದ್ದೀಯಲ್ಲ, ಯಾವ ಕೇಡು ನಿನಗೆ ಸಂಭವಿಸದು ಎಂಬುದಾಗಿ. ಪ್ರಿಯರೇ, ಏಸು ಕ್ರಿಸ್ತನನ್ನು ನೀವು ನಿಮ್ಮ ಹೃದಯದಲ್ಲಿ ಸ್ವಂತ ರಕ್ಷಕನಾಗಿ ಅಂಗೀಕರಿಸುವಾಗ ಮತ್ತು ಆತನ ವಾಕ್ಯಕ್ಕೆ ತಕ್ಕಂತೆ ನೀವು ಜೀವಿಸುವಾಗ, ಆತನ ವಾಗ್ದಾನಗಳ ಮೇಲೆ ನೀವು ವಿಶ್ವಾಸವನ್ನಿಡುವಾಗ, ಶತ್ರು ನಿಮ್ಮ ಜೀವಿತದಲ್ಲಿ ನಿಮ್ಮ ವಿರುದ್ಧವಾಗಿ ಎಷ್ಟೇ ಕಾರ್ಯಗಳನ್ನು ಮಾಡಿದರೂ ಕೂಡ ನಿಮಗೆ ಯಾವ ಕೇಡು ಕೂಡ ಸಂಭವಿಸುವುದಿಲ್ಲ. ಪ್ರಿಯರೇ, ಕರ್ತನಲ್ಲಿ ಜ್ಞಾನವನ್ನು ಕೇಳಿರಿ, ಆತನು ಉದಾರವಾಗಿ ಕೊಡುವವರಾಗಿದ್ದಾರೆ. ನಿಮ್ಮ ಜೀವಿತದಲ್ಲಿ ಕರ್ತನ ವಾಕ್ಯಕ್ಕೆ ತಕ್ಕಂತೆ ನೀವು ಜೀವಿಸಿರಿ. ನಮ್ಮ ದೇವರು ಒಳ್ಳೆಯವರಾಗಿದ್ದಾರೆ. God bless you. Amen.